ಎಲ್ರಿಗೂ ನಮಸ್ಕಾರ. ಇದು ಭಾನುವಾರದ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಮಟನ್ ಸಾಂಬಾರ್ ಮಾಡೋಣ ಅನ್ಕೊಂಡಿದ್ದೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ರುಬ್ಬೋದಿಕ್ಕೆ ಏನೇನು ಬೇಕು ಅಂತ ತೆಂಗಿನ ತುರಿ, ಗಸಗಸೆ, ಮೆಣಸಿನ್ಕಾಯಿ, ಆಮೇಲೆ ಕಡಲೆ, ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು, ಉಪ್ಪು, ಕಸ್ತೂರಿ ಮೇಥಿ ಪೇಸ್ಟ್ ಮಾಡಬೇಕಲ್ವಾ, ಸೊ ಎಲ್ಲಾನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ಫಸ್ಟೇನೆ. ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮ್ಯಾಟೊ, ಸ್ವಲ್ಪ ಅರಿಶಿನ, ಆಮೇಲೆ ಧನಿಯಾ, ಇಷ್ಟು ರೆಡಿ ಮಾಡಿ ಫಸ್ಟೇನೆ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಬಾಣಲಿಗೆ ಎಣ್ಣೆ ಹಾಕೊಂಡು, ಇದು ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಇಷ್ಟು ಈರುಳ್ಳಿ, ಧನಿಯಾ ಮತ್ತು ಎರಡು ಥರ ಮೆಣಸಿನ್ಕಾಯಿ, ಬೇಕಂದರೆ ಹಸಿ ಮೆಣಸಿನ್ಕಾಯಿ ಕೂಡ ಹಾಕೊಬೋದು ಬೇಕಿದ್ರೆ. ನಾನು ಈ ರೀತಿ ಯೂಸ್ ಮಾಡ್ತೀನಿ, ಎರಡು ಥರ ಮೆಣಸಿನ್ಕಾಯಿ ಯೂಸ್ ಮಾಡ್ತೀನಿ. ಆಮೇಲೆ ಇದನ್ನ ಬಿಸಿ ಸ್ವಲ್ಪ ಆರಿದ್ಮೇಲೆ ಮಿಕ್ಸಿ ಮಾಡಿಕೊಂಡು ಸಪ್ರೇಟು ಫುಲ್ಲು ನುಣ್ಣಗೆ ಮಿಕ್ಸಿ ಆಗಬೇಕಿದು. ಪೇಸ್ಟು ತರಿ ತರಿ ಇರಬಾರ್ದು, ನೀಟಾಗಿ ಪೇಸ್ಟ್ ಆಗಬೇಕು. ಈಗ ನಾನು ಕುಕ್ಕರ್ಗೆ ಎಣ್ಣೆ ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ, ಜಾಸ್ತಿ ಈರುಳ್ಳಿ ಹಾಕಕ್ಕೆ ಹೋಗಬೇಡಿ, ಸ್ವಲ್ಪ ಈರುಳ್ಳಿ ಹಾಕಿ ಒಂದು ಸ್ವಲ್ಪ ಗೋಲ್ಡನ್, ಮೀಡಿಯಮ್ ಗೋಲ್ಡನ್ ಆಗಿ ಆನಿಯನ್ ಆಗಬೇಕು. ಅದಕ್ಕೆ ನಾನಿವಾಗ ಮಟನ್ನ ಬೆರೆಸ್ಕೊತೀನಿ. ಮಟನ್ ಬೆರೆಸಿ ಆದಮೇಲೆ ಸ್ವಲ್ಪ ಅದು ನೀರು ಬಿಟ್ಕೋಬೇಕು. ಅದರಲ್ಲೇನೆ ನೀರು ಹಾಕಕ್ಕೆ ಹೋಗಬೇಡಿ ಫಸ್ಟಿಗೆ. ಸ್ವಲ್ಪ ನೀಟಾಗಿ ಫ್ರೈ ಆಗಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು ಮಟನ್ದು. ಅಲ್ಲಿವರೆಗೂ ಅದು ಹಾಗೆ ಫ್ರೈ ಆಗಬೇಕು, ಎಣ್ಣೆಲಿ ಮತ್ತು ಈರುಳ್ಳಿಲಿ ಹಾಗೆ ಫ್ರೈ ಆಗಬೇಕದು. ಅದಾದಮೇಲೆ ಸ್ವಲ್ಪ ಅರಿಶಿನ ಹಾಕೊತೀನಿ. ರುಚಿಗೆ ಎಷ್ಟು ಬೇಕಷ್ಟು ಕಲ್ಲುಪ್ಪು. ಕಲ್ಲುಪ್ಪು ಬಳಸೋದ್ರಿಂದ ರುಚಿ ಜಾಸ್ತಿ ಆಗುತ್ತೆ ನೋಡಿ. ಈ ರೀತಿ ಈ ಥರ ನೀರು ಬಿಟ್ಕೋಬೇಕು ಫಸ್ಟು, ಎಣ್ಣೆ ಅಂಶ, ನೀರಿನ ಅಂಶ ಎಲ್ಲ. ಇವಾಗ ಸ್ವಲ್ಪ ಕಸ್ತೂರಿ ಮೇಥಿ ಹಾಕೊಂತೀನಿ. ಕಸ್ತೂರಿ ಮೇಥಿ ಏನಕ್ಕೆ ಅಂದರೆ ಟೇಸ್ಟ್ ಆಗುತ್ತೆ, ಅದು ಟೇಸ್ಟ್ ಕೊಡುತ್ತೆ ಸಾಂಬಾರ್ಗೆ, ಅದಕ್ಕೋಸ್ಕರ. ಆಮೇಲೆ ಪುದೀನ ಸೊಪ್ಪು ಮತ್ತು ಟೊಮೆಟೊ. ಪುದೀನ ಸೊಪ್ಪು ಬೇಡ ಅಂದವರು ಸ್ಕಿಪ್ ಮಾಡ್ಕೊಬೋದು, ನಾನು ಹಾಕ್ತೀನಿ ಪುದೀನ ಸೊಪ್ಪು, ಟೇಸ್ಟ್ ಕೊಡುತ್ತೆ. ನಾನು ರುಬ್ಬೋದಿಕ್ಕೆ ಹಾಕೊಳ್ಳಲ್ಲ, ಡೈರೆಕ್ಟು ನಾನು ಫ್ರೈ ಮಾಡೋದಕ್ಕೆ, ಮಟನ್ ಫ್ರೈ ಮಾಡೋದಕ್ಕೇನೆ ಹಾಕೋಬಿಡ್ತೀನಿ ನಾನು ಪುದೀನಾನ. ಟೇಸ್ಟು ಚೆನ್ನಾಗಿ ಅನಿಸುತ್ತೆ. ಸ್ವಲ್ಪ ಹಾಗೆ ಸೌಟು ಅದು ಸ್ವಲ್ಪ ನೀರು ನೋಡಿ, ನೀರು ಇಳ್ಕೋಬೇಕದು. ನೀರಲ್ಲೇ ಸ್ವಲ್ಪ ಒಂದು ಕಾಲು ಭಾಗದಷ್ಟು ಬೇಯಬೇಕು ಮಟನ್ನು, ಆವಾಗಲೇ ರುಚಿ ಜಾಸ್ತಿ ಆಗುತ್ತೆ. ಅದಾದಮೇಲೆ ಫಸ್ಟ್ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡೆ. ಹಾಕೊಂಡಾದ್ಮೇಲೆ ಸ್ವಲ್ಪ ನೀರೆಲ್ಲ ಬೆರೆಸ್ಕೊಂಡು ಎಷ್ಟು ಬೇಕಷ್ಟು ನಮಗೆ ನೀರು ಬೆರೆಸ್ಕೊಬೇಕು. ಇನ್ನ ಒಂದು ಪೇಸ್ಟ್ ರೆಡಿ ಆಗ್ಬೇಕಲ್ವಾ, ಸೊ ಸ್ವಲ್ಪ ನೀರು ಹಾಕೊಳ್ಳಿ. ಕುದಿ ಬರ್ಬೇಕದು, ಅದ್ರಲ್ಲೇನೆ ಸ್ವಲ್ಪ ಮಸಾಲೆ ಉಪ್ಪು ಖಾರ ಹಿಡಿಬೇಕಲ್ವಾ. ನೆಕ್ಸ್ಟು ಹುರ್ಗಡ್ಲೆ, ಕೊತ್ತಂಬರಿ ಸೊಪ್ಪು, ಹಸಿ ಗಸಗಸೆ, ತೆಂಗಿನ ತುರಿ, ಶುಂಠಿ ಬೆಳ್ಳುಳ್ಳಿ ಸಪ್ರೇಟಾಗಿ ತಿರ್ಗಾ ಬಾಣಲಿಲಿ ಹಾಕಿ ಫ್ರೈ ಮಾಡಿ ಸ್ವಲ್ಪ ಮೀಡಿಯಮ್ ಆಗಿ ಫ್ರೈ ಮಾಡಿ. ಯಾವುದೇ ಆದರೂ ಸ್ವಲ್ಪ ಮೀಡಿಯಮ್ ಆಗಿ ಫ್ರೈ ಮಾಡ್ಬಿಟ್ಟು ಹಾಕಿದ್ರೆ ಹಸಿ ವಾಸನೆ ಇರಲ್ಲ, ಘಮ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಫ್ರೈ ಮಾಡ್ಕೊಂಡೆ ನಾನು. ಎಲ್ಲ ಫ್ರೈ ಮಾಡ್ಕೊಂಡಾದ್ಮೇಲೆ ನೀಟಾಗಿ ಫ್ರೈ ಆಗಬೇಕು, ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು ಮೇನು. ಅಂದರೆ ತೆಂಗಿನಕಾಯಿ ಸ್ವಲ್ಪ ಹಸಿ ಹಸಿ ಹಂಗೆ ಇರುತ್ತೆ. ಇವಾಗ ಇದನ್ನ ಮಿಕ್ಸಿಗೆ ಹಾಕೊಂತೀನಿ ನಾನು. ಮಿಕ್ಸಿಗೆ ಹಾಕೊಳ್ಳೋಕ್ಕೂ ಮುಂಚೆ ಸ್ವಲ್ಪ ಗಸಗಸೆ ಹಾಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಮಟನ್ ಸಾಂಬಾರ್ಗೆ. ನೀಟಾಗಿ ಪೇಸ್ಟ್ ಮಾಡ್ಕೋಬೇಕು. ನೀಟಾಗಿ ಒಂದು ಸಾಫ್ಟಾಗಿ ಐಸ್ ಐಸ್ ಥರ ಇರಬೇಕು ಅದು ಪೇಸ್ಟ್. ಕುದೀತಾ ಇದೆ ನೋಡಿ, ನೀಟಾಗಿ ಕುದಿ ಬರ್ತಾ ಇದೆ. ಉಪ್ಪು ಖಾರ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಮೇನು ಉಪ್ಪು ಖಾರ ನೀಟಾಗಿ ಹಿಡಿಬೇಕು ಮಟನ್ಗೆ, ಅಲ್ಲಿವರೆಗೂ ಅದು ನೀಟಾಗಿ ಕುದಿಬೇಕದು. ನೋಡಿ ಎಷ್ಟು ಚೆನ್ನಾಗಿ ಬಾಯ್ಲ್ ಆಗ್ತದೆ, ಕಲರ್ ಕೂಡ ತುಂಬಾ ಚೆನ್ನಾಗಿದೆ. ಇವಾಗ ನಾನು ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ತೆಂಗಿನಕಾಯಿ, ಅದನ್ನ ಮಿಕ್ಸ್ ಮಾಡಿಕೊಂಡು ನೀರು ಎಷ್ಟು ಬೇಕಷ್ಟು, ನಮಗೆ ತೆಳ್ಳಗ್ ಬೇಕಂದ್ರೆ ಸ್ವಲ್ಪ ಜಾಸ್ತಿ ನೀರು ಹಾಕೊಳ್ಳೋದು, ಗಟ್ಟಿಗೆ ಬೇಕಂದ್ರೆ ಸ್ವಲ್ಪ ನೋಡಿಕೊಂಡು ನೀರು ಹಾಕೋಬೇಕು. ನಮ್ಗೆ ಯಾವ ರೀತಿ ನಮ್ಮ ಮನೇಲಿ ತಿಂತಾರೆ ಅಂತ ನೋಡಿಕೊಂಡು ನಾವು ನೀರು ಹಾಕೊಳ್ಳೋಣ. ನಮ್ಮ ಮನೇಲಿ ಸ್ವಲ್ಪ ಮೀಡಿಯಮ್ ಆಗಿ ನೀರು ಹಾಕೊಂಡಿದ್ದೀನಿ ನಾನು. ಸ್ವಲ್ಪ ಗಟ್ಟಿನೂ ಬೇಡ ತೆಳ್ಳಗಿರೋದು ಬೇಡ ಅಂತ ಅಂದ್ಬಿಟ್ಟು ಮೀಡಿಯಮ್ ಆಗಿ ನೀರು ಹಾಕೊಂಡಿದ್ದೀನಿ. ಸ್ವಲ್ಪ ಇದು ನನಗೆ ಕುದಿ ಬರಬೇಕು, ಉಪ್ಪು ಖಾರ ನೋಡ್ಬೇಕು ನಾನು, ಅದಕ್ಕೋಸ್ಕರ ಸ್ವಲ್ಪ ಬಾಯ್ಲ್ ಮಾಡ್ತೀನಿ ನಾನು, ಕುದಿಸ್ತೀನಿ. ನೋಡಿ ಕುದೀತಾ ಇದೆ. ಉಪ್ಪು ಖಾರನು ಟೇಸ್ಟ್ ಮಾಡಿದೆ. ಕೊಬ್ಬಿರುತ್ತಲ್ಲ ಅದು ಲಾಸ್ಟಲ್ಲಿ ಕುದಿಬೇಕಾದ್ರೆ ಹಾಕಿದ್ರೆ ಟೇಸ್ಟ್, ಫಸ್ಟೇ ಹಾಕೋಬಾರ್ದು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಮೇಲೆ ಹಾಕಿ ಉಪ್ಪು ಖಾರ ಎಲ್ಲ ಸರಿ ಹಿಡ್ದಿದೆ. ಇದ್ರ ಮಧ್ಯ ಹಂಗೆ ಇನ್ನೊಂದು ಡಿಶ್ ತೋರಿಸ್ತೀನಿ ನಿಮ್ಗೆ. ಇದು ಬ್ಯಾಚುಲರ್ಸು ಆರಾಮಾಗಿ ಮಾಡ್ಕೊಬೋದು, ಆ ಥರ ಒಂದು ಡಿಶ್ ತೋರಿಸ್ತೀನಿ ಚಿಕನಲ್ಲಿ. ಏನಿಲ್ಲ, ಒಂದು 4 ಇಂಗ್ರೀಡಿಯೆಂಟ್ಸು. ಚಿಕನ್ನು ಒಂದು ಅರ್ಧ kg, pepper, chilli powder, ಉಪ್ಪು, ಅರಿಶಿನ, ನಿಂಬೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ತುಪ್ಪ. ಇದು ತುಪ್ಪದಲ್ಲೇ ಫ್ರೈ ಮಾಡೋದು. ಇದು ಫುಲ್ ತುಪ್ಪ, ಆಯಿಲ್ ಅಂತೂ ಯೂಸ್ ಮಾಡಲ್ಲ ನಾನು ಇದರಲ್ಲಿ. ಬೇಕಿದ್ರೆ ಬೆಳ್ಳುಳ್ಳಿ ಹಾಕೋಬೋದು ಸ್ವಲ್ಪ.
ನಾನು ಇದಕ್ಕೆ ಸ್ವಲ್ಪ ತುಪ್ಪ ಹಾಕೊಂಡೆ. ಇದು ಚಿಕನ್ನು ಫುಲ್ ತುಪ್ಪದಲ್ಲೇ ನಾವು ಮಾಡೋ ಅಂಥದ್ದು. ತುಪ್ಪ ಯಾರಿಗಿಷ್ಟ ಇಲ್ಲ ಆಯಿಲ್ ಹಾಕೊಬೋದು. ಚಿಕನ್ ಡೈರೆಕ್ಟ್ ಹಾಕಿ ನಾನು ಹಂಗೆ ಚಿಕನ್ ಅದರಲ್ಲೇ ಸ್ವಲ್ಪ ಫ್ರೈ ಮಾಡ್ಕೊಂಬಿಡ್ತೀನಿ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊತೀನಿ ನಾನು. ಅಲ್ಲಿ ವಿಜಿಲ್ಲು ಕೂಗೋ ಅಷ್ಟರಲ್ಲಿ, 3 ವಿಜಿಲ್ ಕೂಗೋ ಅಷ್ಟರಲ್ಲಿ ನಾನು ಇದನ್ನ ಪ್ರಿಪೇರ್ ಮಾಡ್ಕೊತೀನಿ. ನೋಡಿ, ಎಲ್ಲ ಪುಡಿ ಎಲ್ಲ ಇಟ್ಕೊಂಡಿದ್ನಲ್ಲ, ಸಿಂಪಲಾಗಿ ಉದುರಿಸ್ಕೊಳ್ಳೋದು ಎಲ್ಲ ಪುಡಿನೂ ನೀಟಾಗಿ ಕಲಿಸ್ಕೊಂಡು ನೋಡಿ, ಈ ರೀತಿ ನೀಟಾಗಿ ಕಲಿಸ್ಕೊಬೇಕು. ಬೆಳ್ಳುಳ್ಳಿ, ಸಾರಿ ಶುಂಠಿ ಅಂದೆ ನಾನು, ಬೆಳ್ಳುಳ್ಳಿ ಯೂಸ್ ಮಾಡೋರು ಮಾಡ್ಬೋದು ಒಗ್ಗರಣೆಗೆ, ಅದೊಂದು ಕರೆಕ್ಷನ್ ಮಾಡ್ಕೊಳ್ಳಿ. ಆಮೇಲೆ ಎಷ್ಟು ಬೇಕಷ್ಟು ನೀರು, ನೀರು ಕುದಿಬೇಕಾದ್ರೆ ನಮಗೆ ನೀರು ಬೇಕು ಅಂದ್ರೆ ಸ್ವಲ್ಪ ನೀರ್ ನೀರಂಗಿರ್ಬೇಕು ಅಂದ್ರೆ ನೋಡಿ, ಕುದಿಬೇಕಾದ್ರೆ ನೀರ್ ನೀರಂಗಿರ್ಬೇಕು ಅಂದ್ರೆ ಸ್ವಲ್ಪ ನೀರಂಗೆ ಬಿಡಿ. ಇಲ್ಲ ನಮ್ಗೆ ಸ್ವಲ್ಪ ಡ್ರೈ ಬೇಕು ಅಂತಂದ್ರೆ ಫುಲ್ಲು ಡ್ರೈ ಮಾಡ್ಬಿಡ್ಬೇಕು ಅದನ್ನ. ನಮ್ಮ ಮನೇಲಿ ಸ್ವಲ್ಪ ಡ್ರೈ ಡ್ರೈ ಆಗೇನೆ ಇಷ್ಟಪಡ್ತಾರೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೆ, ಸ್ವಲ್ಪ ನಿಂಬೆಹಣ್ಣು ಹಾಕಿ ಇನ್ನೊಂದು ಸ್ವಲ್ಪ ಬಾಡಿಸ್ಕೊಂಡೆ. ಬೆಳ್ಳುಳ್ಳಿ ಯೂಸ್ ಮಾಡಿದ್ರೆ ಘಮ ಇನ್ನೂ ಚೆನ್ನಾಗಿರುತ್ತೆ, ಯೂಸ್ ಮಾಡ್ಬೋದು ಬೆಳ್ಳುಳ್ಳಿನು. ಒಗ್ಗರಣೆ, ತುಪ್ಪದ ಒಗ್ಗರಣೆಗೆನೆ ಬೆಳ್ಳುಳ್ಳಿ ಯೂಸ್ ಮಾಡ್ಬಿಟ್ರೆ ತುಂಬಾ ಚೆನ್ನಾಗಿ ಗಮಲ ಬರುತ್ತೆ. ನೋಡಿ, ಈ ರೀತಿ ಆಯ್ತು. ಹಂಗೆ ಇವಾಗ ನಮ್ದು ಮಟನ್ನು ಕೂಗ್ತು, 3 ಕೂಗ್ ಕೂಗಿದೆ ಮಟನ್ನು, 3 ವಿಜಿಲು. ನೋಡಿ, ತೆಗೆದ್ಮೇಲೆ ವಾವ್, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಾಗಿತ್ತು. ಆರಾಮಾಗಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಟೇಸ್ಟ್ ಆಗುತ್ತೆ. ಉಪ್ಪು ಖಾರ ಒಂದು ಕರೆಕ್ಟಾಗಿ ಮಟನ್ಗೆ ಹಿಡಿದ್ಬಿಟ್ರೆ ತುಂಬಾ ಚೆನ್ನಾಗಾಗುತ್ತೆ. ಮೇನು ಮಟನ್ ಚೆನ್ನಾಗಿರ್ಬೇಕು, ನಾವು ತರೋವಂಥ ಮಟನ್ ಚೆನ್ನಾಗಿದ್ರೆ ಸಾರು ಕೂಡ ತುಂಬಾ ಸೂಪರ್ ಆಗುತ್ತೆ. ತುಂಬಾ ಚೆನ್ನಾಗಾಗಿತ್ತು ಸಾರು ಮಾತ್ರ. ನಂಗೆ ಮಟನ್ ಮಾಡಿದಾಗೆಲ್ಲ ನನ್ನ ಹಸ್ಬೆಂಡೇ ನೆನಪಾಗ್ತಾರೆ ನನಗೆ. ನೋಡಿ, ಮಟನ್ ಸಾಂಬಾರು ರೆಡಿ ಆಯ್ತು, ತುಂಬಾ ಟೇಸ್ಟ್ ಆಗಿತ್ತು. ನೆಕ್ಸ್ಟು ನಾನು ಹಾಗೆ ಸ್ವಲ್ಪ ಕಬಾಬು ಕೂಡ ಕಲಸಿಟ್ಕೊಬಿಟ್ಟಿದ್ದೆ. ನೋಡಿ, ಇದು ಚಿಕನ್ನು ಡ್ರೈ ಮಾಡಿಕೊಂಡೆ. ಇದು ಅನ್ನಕ್ಕೂ ಹಾಕೊಂಡು ತಿನ್ಬೋದು. ಆಮೇಲೆ ಕಬಾಬ್ನು ಹಾಗೆ ಕಲಸಿಟ್ಕೊಂಡಿದ್ನಲ್ಲ. ಇವತ್ತು ಮಾರ್ನಿಂಗ್ ವ್ಲಾಗ್ ಆಯಿತು. ಇವತ್ತು ಫುಲ್ಲು ನಾನ್ ವೆಜ್ಜು. ಸೊ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you so much.